ಎಸ್ ಡಿಯರ್ ಫ್ರೆಂಡ್ಸ್, ಎಲ್ರಿಗೆ ನಮಸ್ಕಾರ. ನಾನಿವತ್ತು ನನ್ನ ಮಾತುಕತೆಯಲ್ಲಿ ಮತ್ತೊಂದು ಸ್ಟೋರಿಯನ್ನು ಎತ್ಕೊಂಡು ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿದ್ದಾಪುರ ತಾಲೂಕಿನ ಅವರಗುಪ್ಪದಲ್ಲಿ ರಾತ್ರಿ ಸುಮಾರು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಯ ಸಮಯಕ್ಕೆ ವಸಂತ್ ನಾಯ್ಕ್ ಅನ್ನುವರ ಒಂದು ಕೊಲೆ ಆಗುತ್ತೆ. ನಮ್ಮ ಭಾಗದಲ್ಲಿ ಈ ಕೊಲೆ ಅಪರಾಧಗಳು ಇವುಗಳ ಪ್ರಮಾಣ ಭಾಳ ಕಡಿಮೆ. ಇದರಲ್ಲಿ ಈ ಕೇಸ್ನಲ್ಲಿ ಮಜಾ ನೋಡಿ, ವಸಂತ್ ನಾಯ್ಕು ನಿಜವಾಗಿ ಅಮಾಯಕ. ಆತ ಒಂದು ಆಟೋವನ್ನಿಟ್ಕೊಂಡು ತನ್ನ ವಾಟರ್ ಸರ್ವೀಸನ್ನು ಮಾಡಿಕೊಂಡು ಭಾಳ ಶ್ರಮ ಪಡ್ತಾ ಇದ್ದಂಥ ಒಬ್ಬ ಯುವಕ. ಈತನಿಗೆ ಒಬ್ಬ ತಮ್ಮ ಇರ್ತಾನೆ, ಮಹೇಶ್ ಅಂತ. ಆ ಮಹೇಶು ಭಾಳ ವರ್ಷಗಳವರೆಗೆ ಬ್ಯಾಂಗ್ಳೂರ್ದಲ್ಲಿರ್ತಾನೆ. ಅದಕ್ಕಿಂತ ಹಿಂದೆ ಏನು ಸುಚಿತ್ರ ಅನ್ನುವಂಥ ಹುಡುಗಿ ಇದ್ದಾಳೆ. ಈಕೆ ಮತ್ತು ಮಹೇಶ್ನಿಗೆ ಪರಸ್ಪರ ಲವ್ ಆಗುತ್ತೆ ಭಾಳ ಸಣ್ಣ ವಯಸ್ಸಿನಲ್ಲಿ. ಆನಂತರ ಮದುವೆ ಆಗ್ತಾರೆ, ಬೆಂಗಳೂರಿನಲ್ಲಿ ಸೆಟ್ಲ್ ಆಗ್ತಾರೆ. ಬೆಂಗಳೂರಿನಲ್ಲಿ ಏನೋ ಜೀವನ ನಡೀತಾ ಇರುತ್ತೆ, ಒಂದೆರಡು ಮಕ್ಕಳು ಕೂಡ ಆಗ್ತಾರೆ, ಹೆಣ್ಮಕ್ಳು. ಆ ಮಕ್ಕಳ ಜೊತೆ ಸಂಸಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕೊರೋನಾ ಮಾರಿ ಬಂತಲ್ಲ, ಅದಕ್ಕೆ ಅದರ ಹೊಡೆತಕ್ಕೆ ವಾಪಸ್ಸು ಊರಿಗೆ ಬರ್ತಾರೆ. ಊರಿನಲ್ಲಿ ಏನೇನೋ ಕೆಲಸವನ್ನು ಮಾಡ್ತಾರೆ. ಮಹೇಶ್ನು ಕೂಡ ಸ್ವಲ್ಪ ಅಮಾಯಕನೇ, ಯಾಕಂದರೆ ಆ ಸುಚಿತ್ರನಷ್ಟು ದೊಡ್ಡ ಧಾಡಿಸಿ ಘಾಟಿ ವ್ಯಕ್ತಿ ಅಲ್ಲ. ಸುಚಿತ್ರ ಎಲ್ಲರಿಗೂ ಗೊತ್ತಿರುವಂತೆ ಭಾಳ ಘಾಟಿ ಹೆಂಗಸು ಆಕೆ. ಕೊರೋನಾ ಸಂದರ್ಭದಲ್ಲಿ ಹಾಲನ್ನು ತೊಗೊಳ್ಲಿಕ್ಕೆ ಬಂದಂಥ ಅವಳಿಗೆ ಕೊರೋನಾ ಲಾಕ್ಡೌನ್ ಇದೆ, ನೀನು ಹೊರಗಡೆ ಬರಬಾರ್ದು ಅಂತ ಹೇಳಿರುವಂಥ ಪಿ ಎಸ್ ಐ ಅವ್ರ ಹತ್ರ ಜಗಳ ಕಾಯ್ತಾಳೆ. ಮತ್ತು ನಿನ್ನ ನೋಡ್ಕೊಳ್ತೀನಿ ಅನ್ನೋ ಥರ ಆವಾಜ್ ಹಾಕ್ತಾಳೆ. ಅಂದರೆ ಆಕೆಯ ಹಿನ್ನೆಲೆ ಏನು? ಒಬ್ಬ ಸಾಮಾನ್ಯ ಮಹಿಳೆ ಒಬ್ಬ ಲಾ ಆ್ಯಂಡ್ ಆರ್ಡರ್ ಕಾಪಾಡ್ತಾ ಇರುವಂಥ ಒಬ್ಬ ಪಿ ಎಸ್ ಐಗೆ ಏರು ಧ್ವನಿಯಲ್ಲಿ ಮಾತನಾಡಿ ಪಿ ಎಸ್ ಐಯನ್ನೇ ಹೆದರಿಸ್ತಾಳೆ ಅಂತಂದರೆ ಆಕೆಗೇನೋ ಒಂದು ಬೇರೆ ಥರ ಬ್ಯಾಕ್ಗ್ರೌಂಡ್ ಇರಬೇಕಲ್ಲ ಅನ್ನೋದು ನಮ್ಮ ಯೋಚನೆ. ಅದೇನೇ ಇರಲಿ, ಆ ಥರ ಜೀವನ ಮಾಡ್ತಾ ಇದ್ದಂಥ ಆಕೆ ಏನು ಸಾಂಸಾರಿಕವಾಗಿ ಖುಷಿಯಾಗಿರಲಿಲ್ಲ, ಆರ್ಥಿಕವಾಗಿ ಅಷ್ಟು ಚೆನ್ನಾಗಿರಲಿಲ್ಲ. ಇವಳ ಈ ದಾಡ್ಸಿತನ, ಬೆಂಗಳೂರಿನ ಅನುಭವ ಇವುಗಳೆಲ್ಲ ಇತ್ತಲ್ಲ, ಹೋಗಿ ಹೋಗಿ ಆಕೆ ತಗಲಾಕೊಂಡಿದ್ದು ಕಮಲಾಕರ್ ಭಟ್ ಅನ್ನುವಂಥ ಖ್ಯಾತ ಜ್ಯೋತಿಷಿಗಳಿಗೆ. ಟಿ ವಿಗಳಲ್ಲಿ ಭಾಳ ಟಿ ವಿಯಿಂದ ಜ್ಯೋತಿಷ್ಯ, ಭವಿಷ್ಯ, ಧರ್ಮ ಅದು ಇದು ಅಂತ ಹೇಳ್ಕೊಂಡು ಉಪನ್ಯಾಸ ಮಾಡ್ತಾ ಇರುವಂಥ ಕಮಲಾಕರ್ ಭಟ್ಟ ಅಲಿಯಾಸ್ ಕಮಲಾಕರ್ ಶಾಸ್ತ್ರಿ. ಈ ಮನುಷ್ಯ ಇದೇ ಸಿದ್ದಾಪುರ ತಾಲೂಕಿನ ಸೋಯಿನಕಪ್ಪ ಬಳಿಯವರು. ಭಾಳ ಶಿಕ್ಷಿತ ಏನು ಅಲ್ಲ, ಆದರೆ ತನ್ನ ಚಾಣಾಕ್ಷತನದಿಂದ ದೇವರು, ಧರ್ಮ ಹೀಗೆಲ್ಲ ಹೇಳ್ಕೊಳ್ತಾ ಹೇಳ್ಕೊಳ್ತಾ ದುಡ್ಡು ಮಾಡುವಂಥ ಒಂದು ವೈದಿಕ ಪರಂಪರೆ ಏನಿದೆ, ಆ ಪರಂಪರೆಯ ಒಂದು ಕೊಂಡಿಯದು. ಆತ ಭಾಳಷ್ಟು ದುಡ್ಡನ್ನು ಮಾಡ್ತಾನೆ, ಹೆಸರನ್ನು ಗಳಿಸ್ತಾನೆ. ಆತನಿಗೆ ಏನೋ ದೊಡ್ಡ ಗುರೂಜಿ ಅನ್ನುವಂತಹ ಬಿರುದು, ಸನ್ಮಾನ, ಪ್ರಭಾವಳಿಗಳು ಎಲ್ಲವೂ ಬರ್ತವೆ. ಅಂತಿಮವಾಗಿ ಆತ ಎಲ್ಲಿ ಹೋಗಿ ಬೀಳ್ತಾನಂದರೆ ಈ ಸುಚಿತ್ರ ಅಲ್ಲ ಬಲೆಗೆ.
ಸುಚಿತ್ರ ಈಗಾಗಲೇ ಎರಡು ಹೆಣ್ಣುಮಕ್ಕಳಿರುವಂತಹ ಒಬ್ಬ ಗೃಹಿಣಿ. ಆಕೆಗೆ ಸಾಂಸಾರಿಕವಾಗಿ ಅಂತ ಸುಖ ಇರಲಿಲ್ಲ, ಆರ್ಥಿಕವಾಗಿ ಅಂತ ಖುಷಿ ಇರಲಿಲ್ಲ. ಇವೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಈಕೆ ಯಾವ ರೀತಿ ಸಂಪರ್ಕ ಸಾಧಿಸ್ತಾಳೋ ಗೊತ್ತಿಲ್ಲ. ಯಾಕಂದರೆ ಮೂಲ ಒಂದೇ ಊರಿನವ್ರು, ಎರಡು ಜನ ಸಿದ್ದಾಪುರದವರು ಸೇರಿಕೊಂಡು ಈ ಗುರೂಜಿಯನ್ನು ಯಾಮಾರಿಸ್ತಾಳೆ ಸುಚಿತ್ರ. ಸೊ ಸುಚಿತ್ರ ಮತ್ತು ಈ ಸ್ವಾಮೀಜಿ ನಡುವೆ ಏನು ಒಂದು ಸಂಬಂಧ ಇತ್ತು, ಆ ಸಂಬಂಧಕ್ಕೆ ಪಾಪ ಆಕೆಗಿರುವಂಥ ಎರಡು ಜನ ಹೆಣ್ಣುಮಕ್ಕಳು ಅಡ್ಡಿಯಾಗ್ತಾರೆ. ಸೊ ಇದು ಪ್ರಮುಖ ಕಾರಣ. ಜೊತೆಗೆ ಆ ಹೆಂಗಸು, ಅವಳ ಇದು ವರ್ತನೆ, ನಡವಳಿಕೆ ಅವೆಲ್ಲ ಒಂಥರ ವಿಚಿತ್ರವಾಗಿದ್ದು. ಇಲ್ಲಿ ಸಿದ್ದಾಪುರ ಜನಗಳೆಲ್ಲ ಅವಳನ್ನು ಭಾಳ ಸ ಹತ್ತಿರದಿಂದ ನೋಡಿದ್ದಾರೆ. ಸೊ ಹೀಗಿರಬೇಕಾದ್ರೆ ಆಕೆ ನಿನ್ನೆ ಸಾಯಂಕಾಲ ಅಂದರೆ ಫೆಬ್ರವರಿ ಎರಡನೇ ತಾರೀಕು, ಒಂದನೇ ತಾರೀಕಿಗೆ ಇಲ್ಲಿ ಬಂದು ಯಾವುದೋ ಒಂದು ಲ್ಯಾಂಡ್ ನೋಡುವಂಥ ನೆಪದಲ್ಲಿ ಸಿದ್ದಾಪುರಕ್ಕೆಲ್ಲ ಬಂದು ತಿರುಗಾಡಿ ಹೋಗಿದ್ದಾರೆ ಈ ಸ್ವಾಮೀಜಿ, ಅಂದರೆ ಕಮಲಾಕರ್ ಭಟ್ಟ ಮತ್ತು ಈಕೆ ಸುಚಿತ್ರ ಅಂತ ಹೇಳ್ತಾರೆ. ಅದು ಹೌದು ಅಂತೆ. ಆಮೇಲೆ ನಿನ್ನೆ ಮಧ್ಯಾಹ್ನ ಟೈಮ್ಗೆ ಒಂದು ಇನೋವಾವನ್ನು ತಗೊಂಡು ಇನೋವಾದಲ್ಲಿ ಈ ಭಟ್ಟನನ್ನು ಕೂಡಿಸ್ಕೊಂಡು ಜೊತೆಗೆ ನಾನೆಲ್ಲ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳಿಕೊಂಡು ಮತ್ತೆ ಒಂದು ಎರಡು ಮೂರು ಜನ ಅಪರಿಚಿತ ಯುವಕರು, ಅವರು ಅನ್ಯ ಧರ್ಮದವರು, ಅವರನ್ನು ಗಾಡಿಯಲ್ಲಿ ಹಾಕ್ಕೊಂಡು ಸೀದಾ ಅವರಗುಪ್ಪಕ್ಕೆ ಬರ್ತಾರೆ. ಅವರಗುಪ್ಪದಲ್ಲಿ ಆಗಾಗಲೇ ಬಂದಿರುವಂಥ ಆಕೆಯ ಮಗಳು ಇದ್ದಿರ್ತಾಳೆ. ಅಂದರೆ ಸುಚಿತ್ರ ಮ ಸುಚಿತ್ರ ಮತ್ತು ಮಹೇಶನ ಮಗಳು ಅವರಗುಪ್ಪದ ಅವರ ದೊಡ್ಡಪ್ಪನ ಮನೆಯಲ್ಲಿ ಬಂದಿರ್ತಾಳೆ. ಸೊ ಇವರು ಈ ತಂಡ ಬಂದಿದ್ದು ಮೊದಲೇನೋ ಖ್ಯಾತೆ ತೆಗೆಯುತ್ತೆ, ಮಾತನಾಡುತ್ತೆ, ಆ ಹುಡುಗಿಯನ್ನು ಕರ್ಕೊಂಡು ಹೋಗ್ತೀವಿ ಅಂತೆಲ್ಲ ಹೇಳ್ತಾರೆ. ಬಟ್ ಅದಕ್ಕೆ ಅವರು ಒಪ್ಪೋದಿಲ್ಲ. ಇಲ್ಲಿ ಆಗ್ತಾ ಇರುವಂಥ ಗಲಾಟೆಯನ್ನು ನೋಡಿ ಊರಿನವರೆಲ್ಲ ಬರ್ತಾರೆ. ಆಮೇಲೆ ಅವರಿಗೇನೋ ಒಂದು ಗಲಿಬಿಲಿ ಆಗುತ್ತೆ, ಈ ಜನರನ್ನು ಊರವ್ರನ್ನ ಹೆದರಿಸ್ಬೇಕು, ಇಲ್ಲಾಂದ್ರೆ ತಮ್ಮನ್ನು ತೆಗೆದುಬಿಡ್ತಾರೆ ಅಂತ ಅಂದ್ಕೊಂಡ್ರೋ ಗೊತ್ತಿಲ್ಲ. ಒಬ್ಬನಿಗೆ ಕುಮಾರ್ ಅನ್ನುವಂಥ ಒಬ್ಬ ಯುವಕನಿಗೆ ಚಾಕುವನ್ನು ಹಾಕ್ತಾರೆ. ಆತ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ, ಬಟ್ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಇನ್ನೂ ಒಂದೆರಡು ಜನ ಮಹೇಶನ್ನು ಸೇರಿಕೊಂಡು ಇನ್ನೊಂದು ಎರಡು ಮೂರು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗುತ್ತೆ. ಬಟ್ ಇವರಿಗೆ ವಸಂತನಿಗೆ ಹಾಕಿರುವಂಥ ಚಾಕುವಿನಿಂದ ವಸಂತ ಅಲ್ಲೇ ಕುಸಿದು ಬೀಳ್ತಾನೆ ಮತ್ತು ಇದು ಏನು ಸಾವನ್ನಪ್ತಾನೆ. ಇವೆಲ್ಲ ಈ ಘಟನೆಗಳನ್ನೆಲ್ಲ ನೋಡಿದಾಗ ಅವರಗುಪ್ಪ ಅನ್ನುವಂಥ ಒಂದು ಹಳ್ಳಿಯಲ್ಲಿ ಯಾರೋ ಹೊರಗಡೆಯವರೊಂದು ಮೂರ್ನಾಲ್ಕು ಜನ ಬಂದು ಈ ಥರ ಕೊಲೆ ಮಾಡಿ ಹೋಗುವಂಥ ಪರಿಸ್ಥಿತಿ ಇಲ್ಲ. ಅಲ್ಲಿ ಮಾಹಿತಿ ಸಿಕ್ಕರೆ ಇವ್ರು ಯಾರೂ ಹೊರಗೆ ಬರುವಂಥ ಸಂದರ್ಭ ಇದ್ದಿಲ್ಲ. ದೊಡ್ಡ ಅವಘಡ ಆಗೋದನ್ನು ಅಲ್ಲೊಬ್ಬರು ಸ್ಥಳೀಯರ ಪೊಲೀಸರ ನೆರವಿನಿಂದ ತಡೆಯಲಾಯಿತು ಅಂತ ಹೇಳಲಾಗ್ತಿದೆ. ಅದರ ಅದರ ಮಧ್ಯದಲ್ಲಿ ಕೂಡ ಇನ್ನೋವಾ ಗಾಡಿ ಮೇಲೆ ಏನು ಬಂದು ಈ ಸುಚಿತ್ರ ಮತ್ತು ಸ್ವಾಮೀಜಿ ಕೂತಿರ್ತಾರೆ, ಇನ್ನೊಂದು ಎರಡು ಮೂರು ಜನ ಬೇರೆ ಬಾಡಿಗೆ ಬಂಟರು ಬಂದು ಒಳಗಡೆ ಜಗಳವನ್ನು ಕಾಯ್ತಾ ಇರ್ತಾರೆ. ಇದು ವಿಕೋಪಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮೇ ಒಳಗಡೆಯಿಂದ ಅಂದರೆ ಕಾರಿನಿಂದ ಸಂದೇಶ ಬರುತ್ತೆ, ನೀವು ತಪ್ಪಿಸ್ಕೊಳ್ಳಿಕ್ಕೆ ಏನಾದರೂ ಮಾಡಿರಿ ಅಂತ ಹೇಳ್ಕೊಂಡು ಹೀಗೆ ಚಾಕುವನ್ನು ಹಾಕಿ ಕೊಲೆಯನ್ನು ಮಾಡಿ ಓಡೋಗುವಂಥ ಪ್ರಯತ್ನದಲ್ಲಿದ್ದಾಗ ಊರವರೆಲ್ಲ ಸೇರಿ ಕಾರನ್ನು ಜಖಂ ಮಾಡಿ ಇವರನ್ನು ಹಿಡಿದು ಕೊಡೋ ರೀತಿಯಲ್ಲಿ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗೂ ಪೊಲೀಸರು ಇಮ್ಮಿಡಿಯೇಟಾಗಿ ಅವರೆಲ್ಲವರನ್ನು ಟೋಟಲ್ ಏಳು ಜನರನ್ನು ಅರೆಸ್ಟ್ ಮಾಡ್ತಾರೆ. ಸೊ ಈಗ ನಮಗೆ ಅನಿಸೋದೇನಂತಂದರೆ, ಸಿದ್ದಾಪುರದಂಥ ಮಲೆನಾಡಿನ ಪುಟ್ಟ ಸುಂದರ ಮತ್ತು ಬಹಳ ಗಲಾಟೆ ಎಲ್ಲ ಮಾಡದೇ ಇರುವಂಥ ಭಾಳ ಸುಶಿಕ್ಷಿತ ಸಜ್ಜನ ಜನರಿರುವಂಥವ್ರು, ಇಲ್ಲಿ ಪೊಲೀಸರು ಕಂಡ್ರೆ ಹೆದರುವಂಥ ಜನಗಳು ಭಾಳ ಇದ್ದಾರೆ. ಇಂಥ ಊರಿನಲ್ಲಿ ದಿಢೀರ್ನೆ ಯಾರೋ ಬಂದು ಒಂದು ಕೊಲೆಯನ್ನು ಮಾಡುವಂಥದ್ದು ಇವನ್ನೆಲ್ಲ ನೋಡಿದಾಗ ಭಾಳ ಆಶ್ಚರ್ಯ ಆಗುತ್ತೆ. ಮತ್ತು ಮಜಾ ಅಂತಂದರೆ, ನಮ್ಮ ತಾಲೂಕಿನ ಮೂಲದವರೇ ಆಗಿರುವಂಥ ಒಂದು ಹೆಣ್ಣು ಬೇರೆ ಬೇರೆ ಕಡೆ ಹೋಗಿ ಏನೇನೋ ಮಾಡಬಾರ್ದ ವ್ಯವಹಾರಗಳನ್ನೆಲ್ಲ ಮಾಡಿ ಪರತ್ತು ಊರಿಗೆ ಮರಳ್ತಾರೆ. ಇನ್ನೊಬ್ಬನು ತಾನು ದೇವರು, ಧರ್ಮ, ಜ್ಯೋತಿಷ್ಯ, ಭವಿಷ್ಯ ಇದನ್ನೆಲ್ಲ ಮಾತಾಡ್ತಾ ಇರುವಂಥ ಮಹಾನುಭಾವ ಒಂದು ತನ್ನ ತೀಟೆಗೆ ಯಾರೋ ಒಬ್ಬಳ ಹೆಣ್ಣು ಮಗಳು ಹೇಳಿದಾಳಂತ ಹೇಳಿಕೊಂಡು ಅವಳಿಗೆ ಕೊಲೆಗೆ ಮಾರ್ಗದರ್ಶನ ಮಾಡುವಂಥದ್ದು, ಮತ್ತು ಕೊಲೆಗಾರರಿಗೆ ತನ್ನ ಗಾಡಿಯನ್ನು ಕೊಟ್ಟು ಆ ಮೂಲಕ ಕೊಲೆಗೆ ಉತ್ತೇಜನವನ್ನು ಕೊಟ್ಟು ಕೊಲೆಗೆ ಕಾರಣ ಆಗುವಂಥದ್ದು, ಇದನ್ನೆಲ್ಲ ನೋಡಿದಾಗ ಇವತ್ತು ಹಣ ಮತ್ತು ಕೀರ್ತಿ, ಆಮೇಲೆ ಈ ಸಂಪತ್ತು, ಮತ್ತು ತಮಗೆ ಸಿಗಬೇಕಾದಂಥ ಅನುಕೂಲ, ಐಷಾರಾಮಕ್ಕಾಗಿ ಜನ ಏನೇನೆಲ್ಲ ಮಾಡ್ಬೋದು ಅಂತ ಹೇಳಲಿಕ್ಕೆ ಇದೊಂದು ಉದಾಹರಣೆ. ಜೊತೆಗೆ ನಾವು ಜನಸಾಮಾನ್ಯರು ಇಲ್ಲಿ ಪ್ರತಿದಿನ ಪರಿಶ್ರಮದಿಂದ ಬದುಕ್ತಾ ಇರ್ತೀವಿ. ಆಟೋ ಚಾಲನೆ ಮಾಡೋದಿರ್ಬೋದು, ಹಮಾಲಿ ಮಾಡೋದಿರ್ಬೋದು, ಮತ್ಯಾವುದೋ ಸಣ್ಣ ಪುಟ್ಟ ಕೆಲಸಗಳನ್ನು ಮರ್ಯಾದೆಯಿಂದ ಬದುಕಲಿಕ್ಕೆ ಯಾವುದಾದ್ರೂ ಒಂದು ಕೆಲಸ ಬೇಕು, ಒಂದು ದುಡಿಮೆ ಬೇಕು ಅನ್ನುವಂಥ ಕಾರಣಕ್ಕೆ ದುಡ್ಕೊಳ್ತಾ ಇರ್ತೀವಿ. ಇದಕ್ಕೆ ಯಾರೋ ಸಂಬಂಧ ಇಲ್ಲದೆ ಇದ್ದಂಥವ್ರು, ದುಡ್ಡಿನ ಹಿಂದೆ ಬಿದ್ದಂಥವ್ರು, ಅವರಿಗೆ ಈ ಮಾನವೀಯತೆ ಇಲ್ಲದೇ ಇರುವಂಥವ್ರು, ಮತ್ತು ಒಂದು ಸಾಮಾಜಿಕ ಸಿಗ್ಗು ಶಿಸ್ತು ಇಲ್ಲದೇ ಇರುವಂಥವ್ರು ಯಾರ್ಯಾರೆಲ್ಲ ಸೇರಿ ಇಂಥ ಒಂದು ಅಮಾಯಕರಿಗೆ ತೊಂದರೆ ಮಾಡೋದಿದೆಯಲ್ಲ, ಅದನ್ನು ಯಾರೂ ಕೂಡ ಒಪ್ತಾ ಇಲ್ಲ. ಹಾಗಾಗಿ ಇವತ್ತು ಅವರಗುಪ್ಪ ಜನ ಕೂಡ ಹೇಳ್ತಾರೆ, ಸೂಕ್ತ ತನಿಖೆ ಆಗಬೇಕು. ಯಾಕಂದರೆ ಅವರು ವೆಪನ್ಸ್ಗಳ ಜೊತೆಗೆ ಶಿವಮೊಗ್ಗದಿಂದ ಇಲ್ಲಿವರೆಗೆ ಅಂದರೆ ತಾವು ಒಂದು ಒಪ್ಪಂದವನ್ನು ಮಾಡಿಕೊಂಡು ಅಥವಾ ಬಹಳ ಅರಿವಿನಿಂದ ಇಂಥ ಒಂದು ಕೊಲೆಯನ್ನು ಮಾಡಿದ್ದಾರೆ. ಸಪೋಸ್ ಅವರು ಕೊಲೆ ಮಾಡೋ ಉದ್ದೇಶ ಇಲ್ಲ ಅಂತಂದರೆ ಅವ್ರು ಯಾಕೆ ವೆಪನ್ಸ್ಗಳನ್ನು ತೊಗೊಂಬರ್ತಾಯಿದ್ರು? ಚಾಕುನೋ ಅಥವಾ ಏನು ಬಳಸಿದ್ದಾರೆ, ಆ ಸಾಧನಗಳು ಏನಿದ್ದಾವೆ ಅವುಗಳನ್ನು ಮುಂಚಿತವಾಗಿ ತರಬೇಕಾಯಿತು, ಅವನ್ನು ಕಾರಲ್ಲಿ ಇಡಬೇಕಾಯ್ತು. ಕಾರ್ನಲ್ಲಿ ಇವರು ಯಾರು ಇವರನ್ನು ಕರ್ಕೊಂಬಂದಿರ್ತಾರೆ ಅವರಿಗೆ ಸ್ವಲ್ಪ ಮಾಹಿತಿ ಇರಬೇಕಾಯ್ತು. ಈ ಥರ ಯಾವುದೋ ಊರಿನಿಂದ ಬಂದಂಥ ಒಂದು ನಾಲ್ಕು ಜನ ಯಾರೋ ಒಂದೆರಡು ಜನರನ್ನು ಕೊಲೆ ಮಾಡೋದು ಅಥವಾ ಒಬ್ಬನನ್ನು ಜೀವ ತೆಗೆದು ಓಡಿ ಹೋಗುವಂಥ ಪರಿಸ್ಥಿತಿ ಇದೆಯಲ್ಲ, ಅದನ್ನು ನಮ್ಮ ಭಾಗದ ಜನ ಒಪ್ಪೋದಿಲ್ಲ. ನಿನ್ನೆ ಅವರ ಅದೃಷ್ಟ ಚೆನ್ನಾಗಿತ್ತು, ಏನೋ ಒಬ್ಬ ಯುವಕ ಪಾಪ ಅಮಾಯಕ ಅಮಾನುಷವಾಗಿ ಈ ಕೊಲೆಗೊಳಗಾಗ್ತಾನೆ. ಬಟ್ ಉಳಿದಂಥ ಜನರನ್ನು ನಿಮ್ಮನ್ನು ಈ ಜನ ಶಿಕ್ಷಿಸ್ಲಿಕ್ಕೆ ಏನು ಕಷ್ಟ ಇರಲಿಲ್ಲ. ಮತ್ತು ನಮ್ಮ ಊರುಗಳಲ್ಲೆಲ್ಲ ಒಂದು ಸಾರಿ ಎಲ್ಲವರು ಒಂದಾಗಿಬಿಟ್ರೆ ಅವರು ಎಂಥ ರೌಡಿಗಳಿರಲಿ ಏನಿರಲಿ ಅವರುಗಳನ್ನು ಏನು ಹಿಡಿಯುವಂಥದ್ದು, ಪೊಲೀಸರಿಗೆ ಕಾನೂನು ಕ್ರಮಕ್ಕೆ ಒಪ್ಪಿಸುವಂಥದ್ದು, ಆಮೇಲೆ ಅದ್ರ ಮಧ್ಯದಲ್ಲಿ ಅವಘಡಗಳಾಗಬಾರ್ದಲ್ಲ ಅನ್ನುವಂಥ ಎಚ್ಚರ ಇದೆಯಲ್ಲ, ಅದು ನಿನ್ನೆ ಅವರನ್ನು ಬಚಾವ್ ಮಾಡಿದೆ. ಹಾಗಾಗಿ ಸ್ನೇಹಿತರೆ, ಇಂಥ ಘಟನೆಗಳು ಆಗಬಾರ್ದು. ಮತ್ತು ಇಂಥ ಘಟನೆಗಳಿಗೆ ಪ್ರೋತ್ಸಾಹ, ಉತ್ತೇಜನ ಕೊಡೋರನ್ನು ಕೂಡ ಯಾರೂ ಬೆಂಬಲಿಸಬಾರ್ದು. ಹಾಗಾಗಿ ನಾವು ಎಲ್ಲರೂ ಏನು ಯೋಚನೆ ಮಾಡಬೇಕಂದ್ರೆ, ಒಂದು ಹಣ, ಕೀರ್ತಿ, ಮತ್ತೊಂದು ಮುಗಿದೊಂದು ಬೇರೆ ಬೇರೆ ಕಾರಣಕ್ಕೆ ಏನೇನೆಲ್ಲ ಮಾಡುವಂಥದ್ದು ಸರಿಯಲ್ಲ. ಮತ್ತು ಇವರು ಯಾರೇ ಏನೇ ಮಾಡಿದರೂ ಕೂಡ ಅಂತಿಮವಾಗಿ ನೀವು ಕಾನೂನಿನ ಕುಣಿಕೆಗೆ ಒಳಗಾಗಬೇಕಾಗ್ತದೆ. ಕಾನೂನು ಎಷ್ಟು ಸ್ಟ್ರಾಂಗ್ ಇದೆ ಅಂತಂದರೆ, ನೀವು ಎಷ್ಟು ಪ್ರಭಾವಿಗಳು, ನಿಮ್ಮ ಹತ್ರ ಎಷ್ಟು ಹಣ ಇದೆ, ಅವೆಲ್ಲ ಲೆಕ್ಕಕ್ಕೆ ಬರಲ್ಲ. ಇಲ್ಲಿ ಎಲ್ಲರೂ ಒಂದೇ. ಕಾನೂನಡಿಯಲ್ಲಿ ಶ್ರೀಮಂತ ಬಡವ ಅನ್ನೋದಿಲ್ಲ. ಕಾನೂನಡಿಯಲ್ಲಿ ಪ್ರಭಾವಿ ಅಥವಾ ಅಸಹಾಯಕ ಆ ಥರ ಇಲ್ಲ. ಎಲ್ಲರಿಗೂ ಒಂದೇ ಕಾನೂನು. ಹಾಗಾಗಿ ತಪ್ಪು ಮಾಡಿದವನು ಇಲ್ಲಿ ಶಿಕ್ಷೆ ಒಳಪಡಲೇಬೇಕು. ಉಪ್ಪು ತಿಂದವನು ನೀರು ಕುಡಿಬೇಕು ಅಂದ ಹಾಗೆ ಯಾರೆಲ್ಲ ಸೇರಿ ನೀವು ಮಸಲತ್ತನ್ನು ಮಾಡ್ತೀರಿ, ಕೊಲೆಗೆ ಉತ್ತೇಜನವನ್ನು ಕೊಡ್ತೀರಿ, ಕೊಲೆಗೆ ಕಾರಣರಾಗ್ತೀರಿ, ಕೊಲೆಯನ್ನು ಮಾಡ್ತೀರಿ, ನೀವೆಲ್ಲರೂ ಸಮಾನವಾಗಿ ಶಿಕ್ಷೆಗೆ ಅರ್ಹರು ಅಂತ ಹೇಳ್ತಾ ಇವತ್ತಿನ ನನ್ನ ಮಾತುಕತೆಯನ್ನು ಮುಗಿಸ್ತಾ ಇದ್ದೀನಿ. ಸ್ನೇಹಿತರು, ನಿಮಗೆಲ್ಲರಿಗೂ ಧನ್ಯವಾದ. ನಿಮ್ಮಿಂದ ಸಿಗ್ತಾ ಇರುವಂತಹ ಪ್ರತಿಕ್ರಿಯೆ, ರೆಸ್ಪಾನ್ಸ್ಗೆ ನಾನು ಸದಾ ನಿಮಗೆ ಋಣಿಯಾಗಿರ್ತೀನಿ. ಮತ್ತು ನಮ್ಮೆಲ್ಲ ಪೋಸ್ಟ್ಗಳನ್ನು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಸಬ್ಸ್ಕ್ರೈಬ್ ಮಾಡ್ತಾ, ಸಾಧ್ಯವಾದರೆ ನಮಗೂ ಕೂಡ ಆರ್ಥಿಕವಾಗಿ ನೆರವನ್ನು ಮಾಡ್ತಾ ನಮ್ಮ ಜೊತೆಗಿರಿ. ನಾವು ನಿಮಗೆ ದಿನ ದಿನದ ಸತ್ಯಗಳನ್ನು, ದಿನ ದಿನದ ವಾಸ್ತವಗಳನ್ನು, ವಾಸ್ತವ ಸುದ್ದಿಗಳನ್ನು, ವಾಸ್ತವ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀವಿ. ಧನ್ಯವಾದಗಳು.